ಫ್ರೆಂಡ್ಸ್, ಫೈನಲಿ ನಾನು ಚಿಕ್ಕಪೇಟೆ ದಮ್ ಬಿರಿಯಾನಿನ ಪಾಂಡಿಚೇರಿಲಿ ಬಂದು ತಿಂತಾ ಇದ್ದೀನಿ. ಸಖತ್ತಾಗಿದೆ. ನನಗೆ ತುಂಬ ಹೊಟ್ಟೆ ಹಸ್ವಾಗ್ಬಿಟ್ಟಿತ್ತು. ನನಗೆ ಆ್ಯಕ್ಚುಲಿ ಊಟನೇ ಮಾಡಿಲ್ಲ ನಾನು. ನಿನ್ನೆ ರಾತ್ರಿ ಹೊರಡಬೇಕಾದ್ರೆ ಊಟ ಕಡಿಮೆ ಮಾಡ್ಕೊಂಡು ಬಂದೆ ಮನೇಲಿ, ಟ್ರಾವೆಲ್ ಅಲ್ಲ ಅಂತ ಹೇಳ್ಬಿಟ್ಟು. ಮತ್ತು ಬೆಳಗ್ಗೆಯಿಂದ ತಿಂಡಿ ಏನೂ ತಿಂದಿಲ್ಲ. ಸಖತ್ತಾಗಿದೆ. ಅದು ಚಿಕ್ಕಪೇಟೆ ಬಿರಿಯಾನಿ ಹೆಂಗೆಲ್ಲ ಕೊಟ್ಟಿದ್ದಾರೆ. ಚಳಿ ಆಗ್ತಾ ಇದೆ ಗಾಳಿಗೆ. ನಾನು ಐಫೋನೆಲ್ಲ ಇದಾಗ್ಬಿಟ್ಟಿದೆ, ನೀರಾಗ್ಬಿಟ್ಟು ಚಾರ್ಜ್ ಮಾಡೋಕ್ಕಾಗ್ತಾ ಇಲ್ಲ. ಎಲ್ಲನೂ ಚಾರ್ಜ್ ಮಾಡ್ಕೊತಾ ಇದ್ದೀನಿ. ನಂದೆಲ್ಲ ಏನೇನು ಇಟ್ಬಿಟ್ಟು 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 ಎಲ್ಲ ಕಡೆ ಚಾರ್ಜ್ ಮಾಡ್ಕೊತಾ ಇದ್ದೀನಿ. ಸೊ ಐಫೋನ್ ಚಾರ್ಜ್ ಆಗ್ತಾ ಇಲ್ಲ. ಸೊ ಲಗೇಜ್ ಎಲ್ಲ ಹಿಂಗೆ ಇಟ್ಕೊಂಡ್ಬಿಟ್ಟಿದ್ದೀನಿ. ಸೊ ಹೇಗಿದೆ ನೋಡಿ. Rock Beach, Government of the Pondicherry War Memorial ಅಂತ ಇದು ನೋಡಿಯಪ್ಪ. ವಾರ್ ಮೆಮೋರಿಯಲ್ ಚೆನ್ನಾಗಿದೆ. ಆ್ಯಕ್ಚುಲಿ ಫೈಟಿಂಗ್ ಎಲ್ಲ ಮಾಡಿದ್ದಾರೆ ಇಲ್ಲೆಲ್ಲ ಇಲ್ಲಿ ಗಂಟ. ಫ್ರೆಂಚ್ ಕಾಲೋನಿಗೆಲ್ಲ ಹೋಗ್ಬಿಟ್ಟು ಬಂದೆ ಸುತ್ಕೊಂಡು. ಅಮ್ಮ, ಮೂರು ಡ್ರೆಸ್ ಚೇಂಜ್ ಮಾಡಿದೆ ಆಲ್ರೆಡಿ ಒಂದೇ ಬೀಚಲ್ಲಿ ಬಂದ್ಬಿಟ್ಟು. ಒಂದು ಬೀಚ್ ಅಂದರೆ ಸುತ್ತ ಸುತ್ತ ಬೇರೆ ಬೇರೆ ಕಡೆ ಬೇರೆ ಬೇರೆ ಕಡೆ ಹೋಗ್ತಾ ಇದ್ದೀವಿ. ಈಗ ಈಗ ಬೇರೆ ಕಡೆ ಹೋಗಬೇಕು. ನನಗಂತೂ ನಡೆದು ನಡೆದು ಕಾಲು ಸುಸ್ತಾಗ್ಬಿಟ್ಟಿದೆ. ಆದರೂ ಹೋಗ್ಬಿಡೋಣ ಬನ್ನಿ. ನಾನು ವ್ಲಾಗಿಂಗ್ ವಿಡಿಯೋ ವ್ಲಾಗ್ பண்ணிட்டு இருக்கேன்.
பேக் வாங்கிக்கோமா, பேக் வாங்கிக்கோமா.
ಇಲ್ಲ, ಅದು எனக்கு ಯೂಸ್ ಇಲ್ಲ.
50 ருபீஸ் தான்மா வாங்கிக்கோங்க. இருக்குமா? Thanks பேக்குமா ஒரு bag.
Hi friends, good afternoon. ನಾನು ಬೆಳಗ್ಗೆಯಿಂದ ಸುತ್ತಿ ಸುತ್ತಿ ಬೀಚಲ್ಲೆಲ್ಲ ನನಗಂತೂ ಕೈ ಕಾಲೆಲ್ಲ ನೋವು ಬಂದ್ಬಿಡ್ತು. ಒಂದೆರಡು ಮೂರು ಬೀಚ್ಗೆ ಹೋಗಿ ಹೋಗಿ ನೀರಲ್ಲಿ ಆಡಿ ಆಡಿ ಬಟ್ಟೆ ಎಲ್ಲ ತೇವ ಮಾಡ್ಕೊಂಡು ಬೇರೆ ಕಡೆ ಬಂದ್ವಿ. ಈಗ ನನಗೆ ಇಲ್ಲೊಂದು ಮ್ಯೂಸಿಯಂ ಇದೆ, ಈ ಮ್ಯೂಸಿಯಂ ಹತ್ರ ಅನ್ನಿಸ್ತು. ಇಲ್ಲೊಂಥರ ಶಿಲ್ಪಿಗಳು ಕಲ್ಲುಗಳನ್ನೆಲ್ಲ ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ ನೋಡಿ. 12th ಸೆಂಚುರಿನಲ್ಲಿ ಕಟ್ಟಿರೋದು ಚೋಳ ಮತ್ತು ದೇವಿ ಅಮ್ಮನ್ನು. ಎಷ್ಟು ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಇದು ಬೆಟ್ಟಗಳ ಮೇಲೆ ದೇವ್ರನ್ನ ಕೆತ್ತಿರ್ತಾರಲ್ಲ, ಆ ಥರ ಕೆತ್ತಿರೋದನ್ನೆಲ್ಲ ಬ್ರಹ್ಮ. ಇದು ಬ್ರಹ್ಮನ್ ನಾಲ್ಕು ತಲೆ ಇರೋದು ಎಲ್ಲಿದೆ? ಅದೇ ಆ ಬೆಟ್ಟದಲ್ಲಿ ಒಂದು ಕಾಣಿಸ್ತಾ ಇದೆ. ಅದು ವೆಂಕಟರಮಣ ಸ್ವಾಮಿ ಥರ ಕಾಣಿಸ್ತಾ ಇದೆ. ವೆಂಕಟರಮಣ ಸ್ವಾಮಿ ಬೆಟ್ಟದಲ್ಲಿ ಇಟ್ಟಿರ್ತಾರಲ್ಲ, ಆ ಥರ. ಸೆಂಚುರಿ ಅರ್ಲಿ ಚೋಳ, ಚೋಳ ಎಲ್ಲ ಚೋಳನೇ ಕಟ್ಟಿದ್ದಾರೆ, ಕೆತ್ತಿದ್ದಾರೆ. ಇದು ನೋಡಿ, ಏನು ಬುದ್ಧ ಆ ಥರ ಕಟ್ಟಿದ್ದಾರೆ. ಸೊ ಇವಾಗ ಇಲ್ಲೊಂದು ಯಾವುದೋ ಕಲ್ಲು, ಅನಂತ ವಿಷ್ಣು. ಅಯ್ಯೋ, ಅರ್ಧ ಕೆಚ್ಚಾಕ್ಬಿಟ್ಟಿದ್ದಾರೆ. ಇದೆಲ್ಲ ಮುರಿದೋಗಿದೆ. ಸೊ ಚೆನ್ನಾಗಿದೆ. ಒಳಗಡೆ ಏನೇನಿದೆ ಅಂತ ನೋಡಿಕೊಂಡು ಒಳಗಡೆ ಹೋಗೋಣ ಬನ್ನಿ. ಪೇಂಟಿಂಗ್ ಎಲ್ಲ. ಈ ವಿಸಿಟಿಂಗ್ ಅವರ್ಸ್ ಬಂದು 9 ಟು 6 ಅವರ್ಸ್ ಇದೆ ಇಲ್ಲಿ. ಯಾವಾಗಾದರೂ ನೀವು ಬರ್ಬೋದು ಪಾಂಡಿಚೇರಿ ಮ್ಯೂಸಿಯಮ್ಮು. ಸೊ ದೊಡ್ಡವ್ರಿಗೆ, ಫಾರಿನರ್ಸ್ಗೆ 50 ರೂಪಾಯಿ, ಅಡಲ್ಟ್ಸ್ಗೆ 10 ರೂಪಾಯಿ, ಚಿಕ್ಕ ಮಕ್ಳಿಗೆ ಮಾತ್ರ 5 ರೂಪಾಯಿ ಇದೆ. ಹೋಗೋಣ ಒಳಗಡೆ ಬನ್ನಿ. ಈ ticket counter entry.
Entrance ஏதாவது உள்ள photos not allowed.
Photo not. ಎಲ್ಲೆಲ್ಲಿ ನನಗೆ ಏನು ಸಿಗುತ್ತೆ ಬೈಕಲ್ಲಿ, ನಾನು ಬೈಕ್ ರೆಂಟ್ ತಗೊಂಡು ಚೆನ್ನಾಗಿ ಸುತ್ತಾ ಇದ್ದೀನಿ ಇವಾಗ. ಆ್ಯಕ್ಚುಲಿ ಬೈಕ್ ರೆಂಟಿಗೆ ತಗೊಂಡಿರೋದು ಇದೊಂದು ಬೆನಿಫಿಟು. ಯಾಕೆ ಅಂತಂದರೆ ನಾನು ಎಲ್ಲೆಲ್ಲಿ ಬೇಕು ಅಲ್ಲಿ ಸ್ಟಾಪ್ ಮಾಡೋದಕ್ಕೆ ಈಸಿ ಆಗುತ್ತೆ. ಸೊ ಬೈಕ್ ರೆಂಟ್ ತಗೊಳ್ಳೋದು, ಅಲ್ಲೆಲ್ಲ ನಿಲ್ಸ್ಕೊಳ್ಳೋದು, ನೋಡ್ಕೊಳ್ಳೋದು, ವೀಡಿಯೋ ತಗೊಳ್ಳೋದು, ಹೋಗ್ತಾ ಇರೋದು, ಅದೇ ಮಾಡ್ತಾ ಇದ್ದೀನಿ ನಾನು. ನಾನು ಎಲ್ಲಿಗೆ ಬಂದಿದ್ದೀನಿ ಗೊತ್ತಾ? ಇವಾಗ ಪಾಂಡಿಚೇರಿ ಮಾರ್ಕೆಟ್ಗೆ ಬಂದಿದ್ದೀನಿ. ಪಾಂಡಿಚೇರಿ ಹೆಂಗಿದೆ ಅಂತ ಅಂದರೆ ನೋಡಿ. ಅಲ್ಲಲ್ಲೇ ಫ್ರೂಟ್ಸು, ವೆಜಿಟೇಬಲ್ಸು, ಹಣ್ಣು ಎಲ್ಲ ಇದು ಮಾಡ್ತಾ ಇದ್ದಾರೆ. ಸೊ ಬಸ್ಸಲ್ಲಿ ಬರಬೇಕಾದ್ರೆ ಇಲ್ಲೇ ನೆಕ್ಸ್ಟು ಇವಾಗ ಬೊಟಾನಿಕಲ್ ಗಾರ್ಡನ್ ಇದೆ, ಅದರೆಲ್ಲ ಅಲ್ಲೆಲ್ಲ ಹೋಗೋಕ್ಕಾಗಲ್ಲ, ಸುಮ್ಮನೆ ಸುತ್ತಾ ಇದ್ದೀನಿ ನಾನು ಅಷ್ಟೇ.